ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದ ಮಾಹಿತಿ ಬಗ್ಗೆ, ಅವರು ಬರ್ತಕ್ಕಂಥ ಸಮಯಗಳ ಬಗ್ಗೆ ನಾವು ಮಾತಾಡ್ತಾ ಹೋಗ್ತಿದ್ವಿ. ಇವತ್ತು ಮತ್ತೊಂದು ಪ್ರಶ್ನೆಯನ್ನ ನಾವು ಮುಂದೆ ಇಟ್ಕೊಂಡು ಕೆ ಗುರುದೇವ್ ಅಣ್ಣವ್ರ ಜೊತೆ ನಾವು ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಏನಪ್ಪಾ ಅದು ಅಂತ ಹೇಳಿದ್ರೆ, ಮನುಷ್ಯನ ಆಯುಷು, ಮನುಷ್ಯನ ದೇಹ ಎಲ್ಲದನ್ನು ಕೂಡ ಕುಗ್ಗಿ ಹೋಗ್ತಾ ಇದೆ, ಕುಗ್ಗಿ ಹೋಗ್ತಿದೆ. ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಕಾಲಜ್ಞಾನದಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ತುಂಬೆ ಗಿಡಕ್ಕೆ ಏಣಿ ಹಾಕಿ ಹತ್ತುವಂತ ಕಾಲ ಬರುತ್ತೆ ಅಂತಲೂ ಕೂಡ ಹೇಳಿದ್ರು. ಅದು ಯಾಕೆ ಬರುತ್ತೆ? ವಿಜ್ಞಾನಕ್ಕೂ ಅಥವಾ ಕಾಲಜ್ಞಾನಕ್ಕೂ ಏನಾದ್ರೂ ಸಂಬಂಧವಿದೆಯಾ? ಇದಕ್ಕೆ ಕಾಲಜ್ಞಾನ ಹೇಳ್ಬಿಟ್ಟಿದೆ, ಕಾಲಜ್ಞಾನ ನುಡಿದ್ಬಿಟ್ಟಿದೆ, ಕಾಲಜ್ಞಾನ ಭವಿಷ್ಯವನ್ನ ನುಡಿದ್ಬಿಟ್ಟಿದೆ ಈ ರೀತಿ ಆಗತ್ತೆ ಅಂತ. ಇದಕ್ಕೆ ಕಾರಣಗಳೇನು? ಇದು ಸತ್ಯವಾಗ್ಲೂ ನಡೆಯುತ್ತಾ? ಇದಕ್ಕೆ ವಿಜ್ಞಾನ ಏನ್ ಹೇಳುತ್ತೆ ಅಂತಕ್ಕಂಥ ಮಾತನ್ನ ನಾವು ಕೆ ಗುರುದೇವಣ್ಣವರ ಜೊತೆ ನಾವು ಅದಕ್ಕೆ ಮಾತಾಡ್ಸ್ತಾ ಹೋಗೋಣ. ಗುರುದೇವಣ್ಣ ನಮಸ್ತೆ. ಇವತ್ತು ನಮ್ಮ ಮುಂದಿಟ್ಟಿರೋ ಪ್ರಶ್ನೆ ತಮ್ಮಗಳಿಗೆ ಅರ್ಥ ಆಗುತ್ತೆ ಅಂತ ಅನ್ಕೊಂಡಿದ್ದೀವಿ. ಕಾಲಜ್ಞಾನದಲ್ಲಿ ಹೇಳಿದರೆ ತುಂಬೆ ಗಿಡಕ್ಕೆ ಏಣಿ ಹಾಕುವಂತ ಪರಿಸ್ಥಿತಿ ಬರುತ್ತೆ ಮನುಷ್ಯನಿಗೆ ಅಂತ ಕೂಡ ಹೇಳಿದ್ರು. ಅದು ಯಾಕಾಗತ್ತದು, ಯಾಕಾಗುತ್ತೆ
ಯಾಕ ಹೇಗಾಗತ್ತೆ, ಯಾಕಾಗತ್ತೆ ಅಂತಕ್ಕಂಥ ಪ್ರಶ್ನೆಗೆ ಖಂಡಿತ ಖಂಡಿತ ಈಗಾಗಲೇ ಅಂತಹ ನಿದರ್ಶನಗಳು ಒಂದಲ್ಲ ಹತ್ತಾರು ನಡೆದೋಗಿದೆ.
ಅಥವಾ ನಡೆಯುತ್ತಾ ಅದು?
ಅಮೆರಿಕಾದಲ್ಲಿ ಮೊನ್ನೆ ಹುಟ್ಟಿರ್ತಕ್ಕಂಥ ಒಂದು ಮಗು ಹುಟ್ಟುವಾಗೇನೆ 32 ಹಲ್ಲುಗಳ ಸಮೇತ ಹುಟ್ಟುಬಿಡ್ತು. ಸೊ ಒಂದು ವರ್ಷದ ನಂತರ ಬರ್ತಕ್ಕಂಥ ಹಲ್ಲುಗಳು ಹುಟ್ಟುವಾಗೇನೆ 32 ಹಲ್ಲುಗಳು.
ಹಲ್ಲುಗಳು
ಯಾರಿಗೂ 32 ಹಲ್ಲು ಒಂದೇ ಸರಿ ಬರಲ್ಲ, 30 ಬಂದಿರುತ್ತೆ, 2 ಹಲ್ಲು ಒಂದು ವಯಸ್ಸಿಗೆ ಬಂದ ನಂತರ ಬರುತ್ತೆ.
ಬರುತ್ತೆ.
ಅದನ್ನ ಜ್ಞಾನದಂತಿ, ವಿಸ್ಡಮ್ ಟೀತ್ ಅಂತ ಕರೀತಾರೆ. ಅದನ್ನ ಜ್ಞಾನದಂತಿ ಅಂತ ಕರೀತಾರೆ. ನಾನು ಯುವಕನಾದ ಮೇಲೆ ಬಂತು ನನಗೆ ಜ್ಞಾನದಂತಿ. ಆ ಮಗುಗೆ ಹುಟ್ಟುವಾಗೇನೆ ಬಂದ್ಬಿಟ್ಟಿದೆ 32. ಇದೊಂದು ವಿಚಿತ್ರ ಬೆಳವಣಿಗೆ. ಆಮೇಲೆ ಅಮೆರಿಕಾದ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಂದು ಮಗು ಏನು ಹುಟ್ಟಿದೆ, ಆ ಮಗುವಿನ ಪಕ್ಕದಲ್ಲಿ ಡಾಕ್ಟ್ರು ಈ ತರ ಒಂದು ಬಾಲ್ ಪೆನ್ ಅನ್ನ ಇಟ್ಟಿದ್ದಾರೆ. ಈ ಬಾಲ್ ಪೆನ್ ಎಷ್ಟು ಉದ್ದ ಇದೆಯೋ ಅಷ್ಟೇ ಉದ್ದದ ಮಗು ಮಗು ಅಮೆರಿಕಾದಲ್ಲಿ.
ಮಗು
ಬ್ರಿಟನ್ ಅಲ್ಲಿ ಒಂದು ಮಗು ಅಷ್ಟೇ ಉದ್ದದ ಮಗು. ಆ ಮಗುನ ಹಿಂಗ್ ಮಲಗಿಸ್ಕೊಂಡಿದ್ದಾರೆ. ಎಲ್ಲಿ? ಕೈಯಲ್ಲಿ, ಅಂಗೈಯಲ್ಲಿ ಮಗುನ ಹಿಂಗ್ ಇಟ್ಕೊಂಡಿದ್ದಾರೆ.
ಅಂಗೈಯಲ್ಲಿ,
ಆ ಮಗುವಿಗೆ ಬ್ರಿಟನ್ನಿನ ಒಂದು ಗೌರ್ಮೆಂಟ್ಸ್ ಕಂಪನಿಯವರು ಡ್ರೆಸ್ ಹೊಲ್ಕೊಡ್ತಾ ಇದ್ದಾರೆ ಪೆನ್ನಿಗೆ. ಸೊ ಇಂಥ ಮಕ್ಕಳು ಅದು 3-4 ವರ್ಷ ಆಗಿದ್ರು ಹಂಗೆ ಐತೆ ಅಂತಂದ್ರೆ, ಅಂತ ಮಗುವಿಗೆ ನಮ್ ಕಡೆ ತಾಯಿ ಅಮ್ಮ ಎದುರುಗಡೆ ತುಂಬೆ ಗಿಡದಲ್ಲಿ ಹೂವು ಕಿತ್ಕೊಂಬೋಗ್ಚಿನ ಅಂತಂದ್ರೆ ಏಣಿ ಹಾಕೊಡಮ್ಮ ಕೀಳ್ತೀನಿ ಅಂತ ಹೇಳ ಮಗ ಹುಟ್ಟುಬಿಟ್ಟಿದೆ. ಅದನ್ನೇ ಅವ್ರು ಬರೆದಿದ್ದು, ವೆಂಪಲಿ ಮುಕ್ಕಲಕ್ಕು ನಿಚ್ಚನಲ್ಲು ವೇಸೇಟಿ ವೀರುಲು ಮುನು ಮುಂದು ಪುಡತಾರು. ಆಗೋಗಿದೆ, ಅವ್ರು ಹೇಳಿರೋ ಭವಿಷ್ಯವಾಣಿ ಕೂಡ ನಿಜ ಆಗೋಗಿದೆ.
ಆಗೋಗಿದೆ. ಅದು ನಡೆದೋಗಿದೆ, ನಿಜ ಆಗೋಗಿದೆ.
ಅಂತವು ಫೋಟೋಗಳಿದೆ, ಅದರ ನಿದರ್ಶನಗಳಿದೆ. ಅದನ್ನ ಈಗ ನಂತರ ಅದನ್ನು ಫೋಟೋ ಇದ್ರೆ ಕೊಟ್ಬಿಡ್ತೀನಿ, ಅದನ್ನು ವೀಕ್ಷಕರಿಗೆ ತೋರಿಸ್ಲಿ.
ಆಗ್ಬೋದು.
ಹಾಗಾದ್ರೆ ಇದು ನಡೆದೋಗಿರುವಂತ ಘಟನೆ ಇದು.
ನಡೆದಿನ ಅಂತ
ಇನ್ನ ಮುಂದೆ ನಡೀತಕ್ಕಂತ ಘಟನೆ ಅಲ್ಲ ಇದು,
ನಡೆದಿದೆ, ಇನ್ನೂ ನಡೆಯೋ ಸಾಧ್ಯತೆಗಳಿದೆ
ಇದೆ. ಹಾಗಾದ್ರೆ ಸಂಪೂರ್ಣ ಮನುಷ್ಯ ಆಗೋದಿಲ್ಲ, ಸಂಪೂರ್ಣ ಮನುಷ್ಯರು ಪೆನ್ನಿನಂತೆ ಇರೋದಿಲ್ಲ, ಹಾಗಿದ್ರೆ ಸಂಪೂರ್ಣ ಮನುಷ್ಯರು.
ಆಗೋದಿಲ್ಲ. ಇರಲ್ಲ. ಸಂಪೂರ್ಣ ಮನುಷ್ಯರು ಇರಲ್ಲ. ಬಟ್ ಈ ತರದ ಘಟನೆಗಳಾಗತ್ತೆ. ತುಂಬೆ ಗಿಡಕ್ಕೆ ಏಣಿ ಹಾಕಿ ಹೂವ ಕೀಳಂತ ಮಕ್ಕಳು ಹುಟ್ಟುತ್ತಾರೆ. ಇವು ಪ್ರಪಂಚದ ಅವನತಿಗೆ, ಅಂತ್ಯಕ್ಕೆ ಇವೆಲ್ಲ ಸೂಚನೆಗಳು ಅಂತ ಹೇಳಿದ್ರು. ಆ ಸೂಚನೆಗಳು ನಡೆದ್ಬಿಟ್ಟಿದೆ.
ಅದ್ಭುತವಾಗಿರ್ತಕ್ಕಂಥ ಒಂದು ಉದಾಹರಣೆಯನ್ನು ಕೊಟ್ಟು ನೀವು ಮಾತಾಡ್ತಾ ಬಂದ್ರಿ. ಅದ್ಭುತವಾಗಿರ್ತಕ್ಕಂಥ ಉತ್ತರವನ್ನು ನನಗೆ ತಿಳಿಸ್ಕೊಟ್ರಿ. ಎಲ್ರಿಗೂ ನೋಡಿ, ಎಲ್ಲ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು ಒಂದು ಕಿಂಚಿತ್ತು ತಪ್ಪದೆ, ಒಂದು ಅಕ್ಷರ ಕೂಡ ಸುಳ್ಳಾಗದೆ ಆ ಘಟನೆಗಳು ನಡೀತಾ ಹೋಗ್ತಾ ಇದೆ. ಸಾಕ್ಷಿಗಳ ಸಮೇತ ನಾವು ನೋಡ್ಬೋದು. ಹಾಗಾಗಿ ಇನ್ನು ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಹಿಂದೆ ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಮನುಷ್ಯನ ಹಾಗೂ ಹೋಗುಗಳ ಬಗ್ಗೆ ಏನ್ ಮಾಡಿದ್ದಾರೆ, ಪ್ರಕೃತಿ ಹಾಗೂ ಹೋಗುಗಳ ಬಗ್ಗೆ ಇನ್ನೂ ಏನೆಲ್ಲ ಮಾಡಿದ್ದಾರೆ ಅಂತ ನಮ್ಮ ಕೆ ಗುರುದೇವರಣ್ಣವರ ಕಡೆಯಿಂದ ನಾವು ಮಾಹಿತಿಗಳನ್ನ ಪಡ್ತಾ ಹೋಗೋಣ. ಇಷ್ಟನ್ನ ಹೇಳ್ತಾ ಇವತ್ತಿನ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ ಗುರುದೇವಣ್ಣ, ತಮ್ಗಳಿಗೂ ಕೂಡ ನಮಸ್ಕಾರ.
ನಮಸ್ತೆ.